ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಗೀತಾ sakkarayapatna. ನೋಡಿ, ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವ ದೇವಸ್ಥಾನ ನೋಡೋಣ ಬನ್ನಿ. ಹುಣ್ಣಿಮೆ ಆದಷ್ಟು ಬರ್ತಾ ಇರ್ತೀನಿ, ಬಟ್ ಬಂದರೆ ಒಳ್ಳೆಯದು. ನಾನಿವತ್ತು ಅರಸೀಕೆರೆ ಹತ್ರ ಯಾದಾಪುರ ಇರುವ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀನಿ. ಈಗ ಬೆಟ್ಟಕ್ಕೆ ಬಂದು ಮಂಗಳಾರತಿ ತೊಗೊಳ್ಳೋಣ ಅಂತ ಮಂಗಳಾರತಿ ಎಲ್ಲ ತೊಗೊಂಡಾಯಿತು. ಈಗ ಹೋಗ್ತಾ ಇದ್ದೀನಿ ಬೆಟ್ಟಕ್ಕೆ. ನೋಡಿ, ನಾನು ಬೆಟ್ಟ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಎಂಟ್ರೆನ್ಸ್ ಎಲ್ಲ, ಹಾಗೆ ತುಂಬ ರಶ್ಶು ಸಹ ಇರುತ್ತೆ. ಪ್ರತಿ ತಿಂಗಳು ಸಹ ಇದೇ ಥರ ಇರುತ್ತೆ. ನಾವು ನಾನು ಆಲ್ಮೋಸ್ಟ್ ನನಗೆ ಆದ ಟೈಮಲ್ಲೆಲ್ಲ ಯಾವಾಗ ಅನಿಸುತ್ತೆ ಅವಾಗೆಲ್ಲ ಸ್ವಲ್ಪ ಬರ್ತಾ ಇರ್ತೀನಿ. ಅಂದರೆ ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಆಗಿ ಒಂಬತ್ತು ತಿಂಗಳು ಐದು ತಿಂಗಳು ಈ ಥರ ಹರಕೆ ಮಾಡಿಕೊಂಡು ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಬರ್ತಾ ಇರ್ತೀನಿ. ಈಗ ಬಂದ್ಬಿಟ್ಟು ಎಂಟ್ರೆನ್ಸಲ್ಲಿ ಸ್ಲಿಪ್ಪರ್ ಇದೇನು ಎಂಟ ಕೌಂಟ್ರಸ್ ಇರುತ್ತೆ, ಅಲ್ಲಿ ಸ್ಲಿಪ್ಪರ್ ಇಟ್ಟು ಕಾಲೆಲ್ಲ ವಾಶ್ ಮಾಡಿಕೊಂಡು ಈಗ ಬೆಟ್ಟ ಹತ್ತಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇಲ್ಲಿ ನಾನು ನನ್ನ ಫ್ರೆಂಡ್ ಅಷ್ಟೇ ಇವತ್ತು ಬಂದಿದ್ದು. ತುಂಬ ಫಾಸ್ಟ್ ಫಾಸ್ಟಾಗಿ ಸ್ವಲ್ಪ ಜನ ಕಡಿಮೆ ಇತ್ತು. ನಾವು ಬಂದ ಟೈಮಲ್ಲಿ ಸ್ವಲ್ಪ ಬೆಳಗ್ಗೆ ಬೇಗ ಬಂದಿದ್ವಿ, ಹಾಗಾಗಿ ಬೇಗ ಬೇಗ ಬೆಟ್ಟ ಹತ್ತಾ ಇದ್ವಿ. ಆದ್ರೂ ಸ್ವಲ್ಪ ಜನನೇ ಇದ್ದರು ಆಗ್ಲೂ. ಬೆಳಗಿನ ಜಾವ ನೈಟೆಲ್ಲ ಹತ್ತಾನೆ ಇರ್ತಾರೆ, ತುಂಬ ಜನ ಇರುತ್ತೆ. ಇಲ್ಲಿ ನಡುವೆಯಲ್ಲಿ ನಾವು ಎಣ್ ನಡುವೆ ಬಂದ್ವಿ ಆಲ್ಮೋಸ್ಟು ಬೆಟ್ಟ ಹತ್ಕೊಂಡು. ಆ ನಡುವೆಯಲ್ಲಿ ಸುಸ್ತಾಯಿತು, ನೀರು ಬೇಕು ಅಂದರೆ ನೀರಿನ ಅವಶ್ಯ ಇದೆಲ್ಲ ಇರುತ್ತೆ, ಸೌಕರ್ಯ ಎಲ್ಲ ತುಂಬ ಚೆನ್ನಾಗಿದೆ, ನೆರಳು ಇರುತ್ತೆ, ಏನು ಅನ್ಸೋದಿಲ್ಲ. ಆದರೆ ಫಸ್ಟು ಟೈಮ್ ಹತ್ತೋರಿಗೆ ಸ್ವಲ್ಪ ಸುಸ್ತಾಗುತ್ತಷ್ಟೇ, ಏನು ಪರವಾಗಿಲ್ಲ, ಹತ್ಬೋದು. ಹಾಗೆ ನಾವು ಏನು ಹರಕೆ ಮಾಡ್ಕೊಂಡಿರ್ತೀವಿ, ನಾವು ಏನಾರು ಅಂದ್ಕೊಂಡ್ರೆ, ನಾವೇನಾರು ಹರ್ಸ್ಕೊಂಡ್ರೆ ನಮಗೆ ಈ ಥರ ಕಷ್ಟ ಪರಿಹಾರ ಆಗಲಿ ಅಂತ ಹರ್ಸ್ಕೊಂಡ್ರೆ ಒಂದು ಮೂರು ವಾರ, ಐದು ವಾರ, ಒಂಬತ್ತು ವಾರ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಸಹ ಹೇಳಿದ್ನಲ್ಲ, ಆಲ್ಮೋಸ್ಟ್ ನಾನು ಸಹ ಬರ್ತಾನೆ ಇರ್ತೀನಿ. ನೋಡಿ, ಎಲ್ಲ ಈ ಕಡೆ ಹೋಗೋರಿಗೆ ಹತ್ತೋರಿಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈಗೆಲ್ಲ ನಾವು ಅವಾಗ ಚಿಕ್ಕ ಹುಡುಗರಲ್ಲಿ ಬರ್ತಿದ್ವಿ, ಈಗೆಲ್ಲ ಈ ಥರ ಎಲ್ಲ ಮೆಟ್ಟಲು ಅಥವಾ ಮೆಟ್ಲುಗಳು ಇದೆಲ್ಲ ಇರ್ತಿರಲಿಲ್ಲ. ಮೆಟ್ಲು ಅಂದರೆ ಚಿಕ್ಕ ಚಿಕ್ಕದಾಗಿತ್ತು. ಆಮೇಲೆ ಈ ಥರ ನೆರಳೆಲ್ಲ ಇರ್ತಿರಲಿಲ್ಲ, ಬಂಡೆ ಹತ್ರ ಎಲ್ಲ ಇರ್ತದ್ದು. ಆಗಿಂದನೂ ಸಹ ಬರ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಅಂದರೆ ಭಗವಂತ ನಾವು ನಂಬೋ ನಾವು ನಂಬಿಕೆ ಮೇಲೆ ಆಗುತ್ತೆ, ಬಟ್ ನಮಗೆ ಚೆನ್ನಾಗಿ ಒಳ್ಳೆಯದಾಗಿದೆ. ನಿಮಗೂ ಸಹ ಒಳ್ಳೆಯದಾಗಲಿ. ಬಂದು ಇಲ್ಲಿ ಸ್ವಾಮಿಯ ದರ್ಶನ ಮಾಡಿಕೊಂಡು ನಿಮ್ಮ ಏನೇ ಕಷ್ಟಗಳಿದ್ದರೂ ಪರಿಹಾರ ಮಾಡ್ಕೊಳ್ಳಿ. ನಾನಿಲ್ಲಿ ಬೆಟ್ಟದ ಮೇಲೆ ಬಂದೆ ನೋಡಿ. ಇಲ್ಲಿ ಸ್ವಾಮಿ ಪಾದ ಅಷ್ಟೇ ಇರೋದು, ಬಲಪಾದ ಮತ್ತು ಎಡಪಾದ ಅಷ್ಟೇ ಇರೋದು. ಇಲ್ಲಿ ಏನು ನಾವು ತೊಗೊಂಬಂದಿರ್ತೀವಿ ಅದನ್ನು ಅರ್ಸ್ ಅರ್ಪಿಸ್ಬಿಟ್ಟು ನಮ್ಮ ಕೋರಿಕೆನ ಈಡೇರಿಸ್ಕೋಬೇಕಷ್ಟೇ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಆಗಿರುತ್ತೆ, ನಮಗೂ ಸಹ ಇಷ್ಟ ಆಯಿತು. ನಾವು ಬೆಟ್ಟದಿಂದ ಹೋಗ್ಬಿಟ್ಟು ಎಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಅದಾದ ನಂತರ ನಾವಿಲ್ಲಿ ಈಗ ಊಟದ ಹಾಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಪ್ರತಿ ಸೋಮವಾರನೇ ಇರುತ್ತೆ, ಬಟ್ ಹುಣ್ಣಿಮೆದಲ್ಲಿ ತುಂಬ ಜೋರಿರುತ್ತೆ. ಹುಣ್ಣಿಮೆದಲ್ಲಿ ಪ್ರತಿ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಬರ್ತಾರೆ. ಹಾಗೆ ಭಕ್ತಾದಿಗಳು ಏನೆಲ್ಲ ಊಟಕ್ಕೆ ಏನಾರ ಅಕ್ಕಿ ಅಥವಾ ಥರ ತರಕಾರಿ ಸುತ್ತಮುತ್ತ ಬೆಳೆಯೋರೆಲ್ಲ ತರಕಾರಿ ಎಲ್ಲ ಕೊಡ್ತಾರೆ ಉಚಿತವಾಗಿ. ಅವರ ಶಕ್ತಿ ಅನುಸಾರ ಏನಾದರೂ ಕೊಡ್ಬೋದು. ಊಟದ್ದೆಲ್ಲ ಈ ಥರ ಇದೆ. ಹಾಗೆ ಇಷ್ಟ ಆಯ್ತು ಅಂದ್ಕೊಂಡು ವಿಡಿಯೋ. Thank you, bye.